Channapatna, Shiggavi, Sandur ಸೇರಿದಂತೆ ಬಹಳ ಒಂದು ದೊಡ್ಡ ಮಟ್ಟದ ಒಂದು ಜಿದ್ದಾಜಿದ್ದಿಯ ಒಂದು ಪಣ ಅಂತಲೇ ಹೇಳ್ಬೋದು. ಅದರಲ್ಲೂ ಚನ್ನಪಟ್ಟಣದ ಕ್ಷೇತ್ರದ ಒಂದು ಚುನಾವಣೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬಹಳ ಕುತೂಹಲಕಾರಿಯಾದಂತಹ ಒಂದು ರಂಗೇರಿತು. ಬಹಳ ಕಾಂಗ್ರೆಸ್ ಪಕ್ಷದ ದಿಗ್ಗಜ ನಾಯಕರು ಕ್ಯಾಂಪೇನ್ಗೆ ಹೋದಂಥ ಸಮಯದಲ್ಲಿ ಸಾಕಷ್ಟು ವಾದ ವಿವಾದಗಳು ಸಹ ಅಲ್ಲಿ ಆಗಿರುವಂಥದ್ದು. ಆದರೆ ಆ ಒಂದು ಸಮಯದಲ್ಲಿ ಯಾವುದೇ ರೀತಿಯ ಕುಗ್ಗನ್ನು ಕಾಣದೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋವಂತಹ ಭರವಸೆಯಲ್ಲಿ CP Yogeshwar ಇದ್ದಂಥದ್ದು. ಆ CP ಯೋಗೇಶ್ವರ್ಗೆ ಇವತ್ತು ಜಯ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ನೆಲಮಂಗಲ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಕಾಂಗ್ರೆಸ್ ಮುಖಂಡರು ಬೃಹತ್ ಮಟ್ಟದಲ್ಲಿ ಸೇರಿ ಒಂದು ವಿಜೃಂಭಣೆಯನ್ನು ಆರಂಭಿಸ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಈ ಒಂದು ಚುನಾವಣೆಯ ಬಗ್ಗೆ ಮಾತಾಡ್ತಾ ಕೇಳೋಣ, ಹೇಗೆ ಚುನಾವಣೆ ನಡೀತು, ಏನೆಲ್ಲ ಅವರ ಅಪೇಕ್ಷೆಗಳಿದ್ವು. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರ ಪುತ್ರ ಗೆಲ್ಲುವಂಥ ಸಾಧ್ಯತೆಗಳಿದ್ವು, ಆದರೂ ಸಹ ಅಲ್ಲಿ ಬಹಳ ದೊಡ್ಡ ಮಟ್ಟದ ಸೋಲಾಗಿರೋದ್ರಿಂದ ಏನು ಇದಕ್ಕೆ ಕಾರಣ ಅನ್ನೋದನ್ನ ಇಲ್ಲಿ ಕೇಳ್ತಾ ಹೋಗೋಣ. ಈ ಒಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಹೇಮಂತ್ ಕುಮಾರ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಈ ಒಂದು ಚುನಾವಣೆ ಹೇಗಿತ್ತು ಅನ್ನೋದು. ಸರ್, ಚನ್ನಪಟ್ಟಣ ಚುನಾವಣೆಯಲ್ಲಿ ಸಾಕಷ್ಟು ತಾವು ಸಹ ಅಲ್ಲಿ ಕ್ಯಾಂಪೇನ್ಗೆ ಹೋಗಿದ್ರಿ, ಅಲ್ಲಿನ ವಾತಾವರಣ ಹೇಗಿತ್ತು ಸರ್?
ಅಲ್ಲಿ ನಿಜಕ್ಕೂ ಸನ್ಮಾನ್ಯ ಶ್ರೀ DK Shivakumar ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ DK Suresh ಅಣ್ಣನವರು ಅವರ ಒಂದು ಸಂಘಟನೆಗೆ ಅಲ್ಲಿಯ ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಮತ್ತು ಕಾರ್ಯಕರ್ತರ ಒಂದು ಹುಮ್ಮಸ್ಗೆ ಈ ಒಂದು ಕಾಂಗ್ರೆಸ್ ಪಕ್ಷ ಗೆಲ್ಲಕ್ಕೆ ಸಾಧ್ಯ ಆಗಿದ್ದು, ಈ ಒಂದು ಗೆಲುವು DK Suresh ಅಣ್ಣನವ್ರಿಗೆ ಸಲ್ಲಬೇಕು ಮತ್ತು ಚನ್ನಪಟ್ಟಣ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರಿಗೆ ಸಲ್ಲಬೇಕಾಗಿರೋ ಈ ಒಂದು ಜಯ.
ಸರ್, ಈಗ ಚನ್ನಪಟ್ಟಣ ಕ್ಷೇತ್ರದ ಒಂದು ಚುನಾವಣೆ ಈ ಮೂರು ಕ್ಷೇತ್ರದ ಚುನಾವಣೆಗಳಿಗೂ ವಿಭಿನ್ನವಾಗಿತ್ತು. ಒಂದು ಜಿದ್ದಾಜಿದ್ದಿಯ ಪಣ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಾಕಷ್ಟು ಪ್ರಭಾವಿ ನಾಯಕರು ಕ್ಯಾಂಪೇನ್ಗೆ ಹೋದಂಥ ಸಮಯದಲ್ಲಿ ಸಾಕಷ್ಟು ಊಹಾಪೋಹಗಳಾಗಿರ್ಬೋದು, ಪರ ವಿರೋಧದ ಭಾಷಣಗಳಾಗಿರ್ಬೋದು, ಇವೆಲ್ಲವೂ ಸಹ ನಡೀತು. ಎಲ್ಲ ಒಂದು ಕಡೆ ಯೋಗೇಶ್ವರ್ ಅವರು ಸೋಲ್ತಾರೆ ಅನ್ನುವಂಥ ಕೂಗು ಸಹ ಕೇಳಿ ಬರ್ತಿತ್ತು. ಆದರೆ ಬಹಳ ದೊಡ್ಡ ಮಟ್ಟದ ಒಂದು ಗೆಲುವನ್ನು ಸಾಧಿಸಿರುವಂಥ ಯೋಗೇಶ್ವರ್ ಅವರು ಏನು ಸರ್ ಇದಕ್ಕೆ ಕಾರಣ?
ನಾವು ಸುಮಾರು ಇಲ್ಲಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 100-150 ಜನ ಮುಖಂಡರುಗಳು, ಕಾರ್ಯಕರ್ತರೆಲ್ಲ ಸನ್ಮಾನ್ಯ ಶ್ರೀ ಎನ್ ಶ್ರೀನಿವಾಸರವರು, ನಮ್ಮ ಶಾಸಕರಾದಂಥ ಎನ್ ಶ್ರೀನಿವಾಸರವರ ಒಂದು ನೇತೃತ್ವದಲ್ಲಿ ಪ್ರತಿಯೊಂದು ಬೂತಿಗೂ ನಾವು ಹೋಗಿದ್ವಿ. ಹೋಗ್ಬಿಟ್ಟು ಮನೆ ಮನೆ ಪ್ರಚಾರ ಕಾರ್ಯಕ್ಕೆ ಅಲ್ಲಿ ಸ್ಥಳೀಯರ ಜೊತೆ ಸೇರಿಕೊಂಡು ಪ್ರಚಾರ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾಗ ಯೋಗೇಶ್ವರವರ ಚನ್ನಪಟ್ಟಣದ ಭಾಗೀರಥ ಭಗೀರಥ ಅಂತಲೇ ಕರೀತಾರೆ. ಕಾರಣ ಏನಂದರೆ ಅವರು ಸುಮಾರು 125 ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ. ಅಲ್ಲಿ ಮುಂಚೆ 1200 ಅಡಿ ಬೋರ್ವೆಲ್ ಕೊರೆದ್ರೂ ನೀರು ಸಿಗ್ತಾ ಇರ್ಲಿಲ್ವಂತೆ. ಆದರೆ ಇವತ್ತು 300-350 ಅಡಿಗೆ ನೀರು ಸಿಗುವಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ ಯೋಗೇಶ್ವರ್ ಅವರು. ಯೋಗೇಶ್ವರ್ ಅವರು ಸುಮಾರು 125 ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ಈ ರೀತಿಯಾಗಿದೆ. ಹಾಗೂ ಯೋಗೇಶ್ ಅವರು ಸ್ಥಳೀಯರು ಅಂದ್ಬಿಟ್ಟು ಸ್ಥಳೀಯರಾಗಿದ್ದು ದಿನ ಅವರು ಸಾರ್ವಜನಿಕರ ಜೊತೆ ಸೇವೆ ಮಾಡ್ಕೊಂಡಿರ್ತಾಯಿದ್ರು. ಸೋತ ನಂತರನೂ ಸಹ ಅವರು 2 ಬಾರಿ ಸೋತ ನಂತರನೂ ಸಹ ಅವರು ಮತ್ತೆ ಏನು ಹಿಂದಕ್ಕೆ ಹಿಮ್ಮೆಟ್ಟಲಿಲ್ಲ. ಅವರು ಸದಾಕಾಲ ಸಾರ್ವಜನಿಕರ ಜೊತೆ, ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಇರ್ಬೋದು, ಇನ್ನಿತರ ಎಲ್ಲ ಪಕ್ಷದ ಕಾರ್ಯಕರ್ತರುಗಳ ಜೊತೆ ಅವರು ಸೇರಿಕೊಂಡು ಆ ಒಂದು ಅಲ್ಲಿ ಜನಸೇವೆ ಮಾಡ್ತಾಯಿದ್ರು. ಇವೆಲ್ಲ ಕಾರಣದಿಂದ ಅವರು ಇವತ್ತು 25,000ಕ್ಕೂ ಹೆಚ್ಚು ಮತಗಳಿಂದ ಅವರು ಗೆಲ್ಲಕ್ಕೆ ಸಾಧ್ಯ ಆಗಿರೋದು.
ಸೊ ವೀಕ್ಷಕರೇ, ಇದು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರ ಮಾತಾಗಿತ್ತು. ಹಾಗೆ ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಬ್ಬರು ಮುಖಂಡರಾದಂತಹ ನೆಲಮಂಗಲ ನಗರಸಭಾ ಸದಸ್ಯ ಆದಂತಹ ಪ್ರದೀಪ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಏನು ಮಾತಾಡ್ತಾರೆ, ಯಾಕಂದರೆ ಈ ಎಲ್ಲ ಮುಖಂಡರು ಚನ್ನಪಟ್ಟಣ ಚುನಾವಣೆಗೆ ಬಹಳ ಶ್ರಮಿಸಿದಂಥವ್ರು, ಅಲ್ಲಿ ಯೋಗೇಶ್ವರ್ ಅವರಿಗೆ ಸಹಕಾರವನ್ನು ನೀಡಿದಂಥವ್ರು. ಅವರು ಅಲ್ಲಿನ ವಾತಾವರಣ ಹೇಗಿತ್ತು, ಈ ಗೆಲುವಿಗೆ ಏನೆಲ್ಲ ಸಾಧ್ಯತೆಗಳಾದವು ಅನ್ನೋದನ್ನ ಹೇಳ್ತಾರೆ. ಸರ್, ಅಲ್ಲಿ ಏನು ಸಮಸ್ಯೆ ಆಗಿತ್ತು, ಅಲ್ಲಿ ಏನು ಸಮಸ್ಯೆ, ಅಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ದರೂ ಸಹ CP Yogeshwar ಅವರು ಬಹಳ ಒಂದು ದೊಡ್ಡ ಮಟ್ಟದ ಮತಗಳಿಂದ ಗೆದ್ದಿರುವಂಥದ್ದು. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ, ಒಂದೇನೋ ಒಂದು ಅನುಕಂಪದ ಮತಗಳು ಅವ್ರಿಗೆ ಸಿಗ್ತವೆ ಅನ್ನುವಂತಹ ಸಾಕಷ್ಟು ಮಾತುಗಳು ಈಗಾಗಲೇ ಬರ್ತಾ ಇದ್ವು. ಆದರೂ ಸಹ ಇದನ್ನೆಲ್ಲ ಬದಿಗಿಟ್ಟು ಜನ ಒಂದು ಆದೇಶವನ್ನು ಹೊರಡಿಸಿದ್ದಾರೆ CP Yogeshwar ಅವರನ್ನ ಗೆಲ್ಲಿಸೋದ್ರ ಮುಖಾಂತರ. ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಇಲ್ಲಿ ಮೊದಲ ಬಾರಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾನು ಒಂದು ಶುಭಾಶಯಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ನೆಲಮಂಗಲ ಶಾಸಕರ ನೇತೃತ್ವದಲ್ಲಿ ಒಂದು ನಮ್ಮ ಮುಖಂಡರ ತಂಡ ಎಲ್ಲ ಹೋಗಿ ಒಂದು 200ರಿಂದ 250 ಜನ ತಂಡ ಹೋಗಿ ಅಲ್ಲಿ ಹೋಗಿ ನಾವು ಕೆಲಸವನ್ನು ಮಾಡಿದಾಗ CP Yogeshwar ಬಗ್ಗೆ ಒಲವು ತುಂಬ ಇತ್ತು. ಯಾಕೆ ಅಂತಂದರೆ ಅಲ್ಲಿ ಸ್ಥಳೀಕರಾಗಿದ್ದರು, ಕೆರೆ ಕಟ್ಟೆಗಳನ್ನೆಲ್ಲ ನೀರು ತುಂಬಿದರು. ಸೊ ಅವರ ಎಲ್ಲ ಒಳ್ಳೆ ಕೆಲಸಗಳನ್ನು ಜನ ನೋಡಿ ಇವತ್ತು ಅವ್ರನ್ನ ಕೈ ಹಿಡ್ದಿದ್ದಾರೆ. ಮತ್ತು ಅಲ್ಲಿನ ಸ್ಥಳೀಕರಾದಂಥ ನಮ್ಮ ಯೋಗೇಶ್ವರರು ನಮ್ಮ ಸುರೇಶ್ ಅಣ್ಣವರು ಅವ್ರನ್ನ ಗುರುತಿಸಿ ಅವರನ್ನು ಪಕ್ಷಕ್ಕೆ ಕರೆತಂದು ಇವತ್ತು ಅಭೂತಪೂರ್ವವಾದ ಕೆಲಸವನ್ನು ಮಾಡಿ ಯೋಗೇಶ್ ಅವರ ಪರ ಅವರ ನಿಂತು ಕೆಲಸ ಮಾಡೋದ್ರಿಂದ ಇಲ್ಲಿ ನಾವು ಗೆಲುವು ಸಾಧಿಸೋಕ್ಕೆ ಸಾಧ್ಯವಾಗಿದೆ.
ಸೊ ಹಾಗೆ ವೀಕ್ಷಕರೇ, ಈ ಒಂದು ಕಾಂಗ್ರೆಸ್ ಪಕ್ಷದ ನೆಲಮಂಗಲದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂದರೆ ತಾಲೂಕು ಅಧ್ಯಕ್ಷರಾದಂತಹ ನಾಗರಾಜ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರನ್ನೂ ಸಹ ಮಾತಾಡ್ಸೋಣ. ಸರ್ ಹೇಳಿ, ಚುನಾವಣೆ ಪ್ರಚಾರ ಬಹಳ ಅಬ್ಬರದಲ್ಲಿ ನಡೀತು. ಪರ ವಿರೋಧದ ನಡುವೆ ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದೇ ಬಿಟ್ಟರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವತ್ತು ಮೈತ್ರಿ ಪಕ್ಷದಲ್ಲಿ ಇದ್ದರು. ಆದರೆ ಬಹುದೊಡ್ಡ ಒಂದು ಪೆಟ್ಟನ್ನೇ ಕೊಟ್ಟಿದೆ ಇವತ್ತು ಕಾಂಗ್ರೆಸ್ ಪಕ್ಷ. ಏನು ಹೇಳಕ್ಕೆ ಬಯಸ್ತೀರಾ?
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂರು ಉಪಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ಸು ಜಯಭೇರಿ ಬಾರಿಸಿದೆ. ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಅಭಿವೃದ್ಧಿ ಅಧಿಕಾರರು ಹಾಗೂ DK Shivakumar ಅವರ ಒಂದು ಪ್ರಯತ್ನದ ಫಲ. ಇವತ್ತು ಚನ್ನಪಟ್ಟಣದಲ್ಲಿ ಉಪಚುನಾವಣೆಯಲ್ಲಿ ಯೋಗೇಶ್ವರು ಅಭೂತಪೂರ್ವರ ಜಯಭೇರಿಯನ್ನು ಬಾರಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಬೇಕಾದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ, ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳು. DK Shivakumar ಅವರು ನಾನೇ ಅಭ್ಯರ್ಥಿ ಅಂತ ಹೇಳಿ ಒಂದು ಚನ್ನಪಟ್ಟಣದಲ್ಲಿ ಸುಮಾರು ಒಂದು 500 ಕೋಟಿ ಅನುದಾನವನ್ನು ನೀಡಿ ಕಾಮಗಾರಿಗಳು ನಡೀತಿರ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರ ನೋಡ್ತಿದ್ದೀವಿ. ಇವತ್ತು ಚನ್ನಪಟ್ಟಣ ಕ್ಷೇತ್ರದ ಜನ ಇವತ್ತು ಸ್ಥಳೀಕರಾಗಿರ್ತಂಥ ಭಗೀರಥ ಆಗಿರ್ತಂಥ ಯೋಗೇಶ್ವರನ ಚನ್ನಪಟ್ಟಣದ ಅಭಿವೃದ್ಧಿ, ಚನ್ನಪಟ್ಟಣ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ ಅಭಿವೃದ್ಧಿಗೆ ಚನ್ನಪಟ್ಟಣದ ಮತದಾರರು ಇವತ್ತು ಯೋಗೇಶ್ವರನ್ನ ಕೈ ಹಿಡಿದಿದ್ದಾರೆ. ಸಿದ್ದರಾಮಯ್ಯನವರ ಆಡಳಿತ, ಸಿದ್ದರಾಮಯ್ಯನವರ ಒಂದು ಅಭಿವೃದ್ಧಿ, DK Shivakumar ಅವರ ಒಂದು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಇವತ್ತು ಯಶಸ್ವಿಯಾಗಿ ಇವತ್ತು ಚನ್ನಪಟ್ಟಣದ ಮತದಾರರು ಇವತ್ತು ಯೋಗೇಶ್ ಅವರಿಗೆ ಅಭೂತಪೂರ್ವವಾದ ಗೆಲುವನ್ನು ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ಅವ್ರಿಗೊಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಚುನಾವಣೆಯ ರೂಪರೇಷೆಗಳು ಯಾವ ರೀತಿ ಇತ್ತು, ಯಾವ ರೀತಿ ಈ ಒಂದು ಚನ್ನಪಟ್ಟಣದ ಗೆಲುವಿಗೆ ಸಾಧ್ಯತೆಗಳಾದವು ಅನ್ನೋದನ್ನ ಈಗಾಗಲೇ ಸಾಕಷ್ಟು ಮುಖಂಡರು ಮಾತಾಡಿರುವಂಥದ್ದು. ಹಾಗೆ ಕಾಂಗ್ರೆಸ್ನ ಮತ್ತೊಬ್ಬ ಪ್ರಭಾವಿ ಮುಖಂಡನ ಅಂತ ಹೇಳ್ಬೋದು, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ನಾರಾಯಣಗೌಡರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಬಹಳ ದೊಡ್ಡ ಮಟ್ಟದ ಒಂದು ಜಯ ಸಿಕ್ಕಿದೆ. ಈಗಾಗಲೇ ಸಂಡೂರಾಗಿರ್ಬೋದು, ಶಿಗ್ಗಾವಿ ಕ್ಷೇತ್ರಗಳಲ್ಲಾಗಿರ್ಬೋದು, BJP ಚಿಹ್ನೆಯನ್ನು ಉಲ್ಟಾ ಮಾಡಿ ಬಾಯ್ ಬಾಯ್ ಬೊಮ್ಮಾಯಿ ಅನ್ನುವಂತಹ ಘೋಷಣೆಗಳನ್ನು ಸಹ ಕೂಗ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲೂ ಸಹ ಬಹಳ ದೊಡ್ಡ ಮಟ್ಟದ ಒಂದು ಜಯವನ್ನು ಸಾಧಿಸಿರುವಂಥ ಯೋಗೇಶ್ವರ್ ಪರವಾಗಿ ಸಿಹಿ ಹಂಚೋ ಪ್ರಕಾರ ಅವ್ರ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನಮಗೆ ತುಂಬ ಸಂತೋಷ ಆಗಿದೆ. ಮೂರು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪ್ರಚಂಡ ಜಯಭೇರಿ ಬಾರಿಸಿದೆ. ಹಾಗೆಯೇ ನಮ್ಮ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಮ್ಮ MLA ಅವರ ನೇತೃತ್ವದಲ್ಲಿ ನಾವೆಲ್ಲ ಒಂದು 100 ಜನ ನಾವು ನಮಗೆ ಹೊಂಗನೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮಗೆ ಕಾರ್ಯಕ್ರಮ ಈ ಚುನಾವಣೆ ಮಾಡಲಿಕ್ಕೆ ಸಹಕಾರ ಮಾಡಬೇಕು ಅಂತ ನಮ್ಮ MLA ಅವ್ರ ನೇತೃತ್ವದಲ್ಲಿ ಹೋಗಿದ್ದೋ. ಈಗ ಹೊಂಗನೂರು ಕ್ಷೇತ್ರದಲ್ಲೂ ಸಹ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಹೊಂಗನೂರು ಜಿಲ್ಲಾ ಪಂಚಾಯತಿ ನಮಗೆ ಬಂದಿದೆ. ನಮ್ಮ ಹೊಂಗನೂರು ಹೆಡ್ ಕ್ವಾರ್ಟ್ರಲ್ಲೇ ಸುಮಾರು 2000 ಮತಗಳಿಂದ ಮುನ್ನಡೆ ಸಾಧಿಸಿದ್ದಾರೆ ಹೊಂಗನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ. ನಮ್ಮ MLA ಅವ್ರಿಗೂ ತುಂಬ ಹೃದಯದ ಸಂತೋಷ, MLA ಅವ್ರಿಗೂ ಸಂತೋಷ ಆಗಿದೆ. ನಾವು ಈಗ ನಮ್ಮ ಕ್ಷೇತ್ರದ ಎಲ್ಲ ನಾಯಕರು ಹೋಗಿರೋದಕ್ಕೆ, ನಾವು ಗೆದ್ದಿರೋದಕ್ಕೂ ನಮಗೂ ಸಹ ಸಂತೋಷ ಆಗಿದೆ.
ಸೊ ಕೇಳಿದಲ್ಲ ವೀಕ್ಷಕರೇ, ಸಾಕಷ್ಟು ಸಂತೋಷದಲ್ಲಿ ಇದ್ದಾರೆ ಇವತ್ತು ಕಾಂಗ್ರೆಸ್, ಇಡೀ ಕಾಂಗ್ರೆಸ್ ಪಕ್ಷವೇ ಒಂದು ಸಂತಸದಲ್ಲಿ ಮುಗಿಲು ಮುಟ್ತಾ ಇದೆ. ಅವ್ರ ಸಂತೋಷನ ಅವರು ವ್ಯಕ್ತಪಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಆ ಸಂತೋಷದಲ್ಲಿ ಏನು ಮಾತಾಡಬೇಕು ಅನ್ನೋದೇ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಸಹ ಒಂದು ಖುಷಿಯಲ್ಲಿ ಮಾತುಗಳನ್ನು ಆಡ್ತಾ ಇದ್ದಾರೆ. ಕಾಂಗ್ರೆಸ್ ಮುಖಂಡರಾದಂತಹ ಹಾಗೂ ಪ್ರಭಾವಿ ನಾಯಕರಾದಂತಹ ಸಲೀಂ ಪಾಷಾ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಸಲೀಂ ಪಾಷಾ ಅವ್ರನ್ನ ಕೇಳೋಣ, ಯಾವ ರೀತಿ ಚುನಾವಣೆ ಆಯಿತು, ಈ ಒಂದು ಚುನಾವಣೆಯ ಗೆಲುವು ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅಂತ. ಸರ್, ಈ ಒಂದು ಚುನಾವಣೆಯ ಗೆಲುವು ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ? ಮುಸ್ಲಿಂ ಸಮುದಾಯದ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನು CP Yogeshwar ಅವರು ಇದರಿಂದ ನನಗೆ ಲಾಭನೂ ಆಗಿದೆ, ನಷ್ಟನೂ ಆಗಿದೆ, ಬಟ್ ವೈಯಕ್ತಿಕವಾಗಿ ನಾನು ಅವ್ರು ಹೇಳಿದಂಥ ಹೇಳಿಕೆಯನ್ನು ಖಂಡಿಸ್ತೀನಿ ಅನ್ನೋವಂಥ ಮಾತನ್ನು ಸಹ ಹೇಳಿದರು. ತಾವು ಮುಸಲ್ಮಾನ್ ಸಮುದಾಯದ ಒಬ್ಬ ನಾಯಕರಾಗಿದ್ದರೆ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಇವತ್ತಿನ ದಿವಸ ಉಪಚುನಾವಣೆಯಲ್ಲಿ ನಮ್ಮ ಚನ್ನಪಟ್ಟಣ ಕ್ಷೇತ್ರಕ್ಕೆ ಈಶ್ವರ್ ಅವರು ಗೆದ್ದಿದ್ದಾರೆ. ನಮಗೆ ಭಾಳ ಖುಷಿಯಾಗಿದೆ. ಮೊದಲನೇಗೆ ನಾವು ನಮ್ಮ CM Siddaramaiah ಅವ್ರಿಗೆ ಮತ್ತು DK Shivakumar ಅವ್ರಿಗೆ ಮತ್ತು ಎಲ್ಲ ಚನ್ನಪಟ್ಟಣ ಕ್ಷೇತ್ರ ಮತದಾರರಿಗೆ ನಾನು ತುಂಬ ಹೃದಯದಿಂದ ನನಗೆ ಅವ್ರಿಗೆ ಶುಭಾಶಯ ಕೊಡ್ತೇನೆ. ಆಮೇಲೆ ಇನ್ನೊಂದು ನೀವು ವಿಚಾರ ಹೇಳಿದ್ರ, ಜಮೀರ್ ಅಹಮದ್ನವರು ಅದೇನೋ ಕುಮಾರಸ್ವಾಮಿಗೆ ಕರಿಯ ಅದು ಇದು ಹೇಳಿದ್ರು ಅಂತ. ಅವ್ರದ್ದು ಇವತ್ತಿನಿಂದ ಅಲ್ಲ, ಸುಮಾರು ವರ್ಷಗಳಿಂದ ಅವರು ಇಬ್ಬರಿಗೆ ಇದ್ದೇ ಇದೆ. ಅವರು ಗೌಡ್ರು ಅಂತ ಏನು ಹೆಸರು ತಗೊಳ್ಳಿಲ್ಲ. ಅವರು ಗೌಡ್ರು ಅಕಸ್ಮಾತ್ ಗೌಡ್ರೆ ಅಂತ ಹೆಸರು ತಗೊಂಡ್ಬಿಟ್ಟಿದ್ರೆ ನಾವು ಮುಸ್ಲಿಮ್ಸ್ ಬಾಂಧವ್ರು ಏನಿದ್ದೀವಿ, ನಾವು ಜಮೀರ್ ಅಹಮದ್ ಅವ್ರಿಗೆ ಖಂಡಿಸ್ತಾ ಇದ್ದೀವಿ. ಅವರು ಅವರು ಅವ್ರು ಅವ್ರ ಮೇಲೆ ಏನಾರ ಕೆಟ್ಟದಾಗಿ ಹೇಳಿದರೆ ನಾವು ಕ್ಷಮೆ ಮಾಡ್ತಾ ಇರಲಿಲ್ಲ ಜಮೀರ್ ಅಹಮದ್ಗೆ. ಇವತ್ತು ಭಾಳ ಖುಷಿಯಾಗಿದೆ. ಮೂರು ಕ್ಷೇತ್ರದಲ್ಲೂ ನಾವು ಇವತ್ತು ಕಾಂಗ್ರೆಸ್ ಜೈಬೇರಿಯನ್ನು ಬಾರಿಸಿದ್ದೀವಿ. ತುಂಬ ಸಂತೋಷ.
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಈ ಸಾಕಷ್ಟು ಪ್ರಭಾವಿ ನಾಯಕರುಗಳು ಇವತ್ತು ಕಾಂಗ್ರೆಸ್ನ CP Yogeshwara ಗೆಲುವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಪಟಾಕಿ ಸಿಡಿಸೋದರ ಮುಖಾಂತರ, ಸಿಹಿ ಹಂಚೋದರ ಮುಖಾಂತರ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಬ್ಬರು ಪ್ರಭಾವಿ ನಾಯಕರು ಆದಂತಹ ನೆಲಮಂಗಲ ನಗರಸಭೆಯ ಕಾರ್ಪೊರೇಟರ್ ಆದಂತಹ ನರಸಿಂಹಮೂರ್ತಿ ಅವರು ಸಹ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸಹ ಆ ಒಂದು ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಏನೆಲ್ಲ ಅಲ್ಲಿ ಜನಗಳ ಅಭಿಪ್ರಾಯಗಳು ವ್ಯಕ್ತವಾಗಿದ್ದವು, ಇವತ್ತು ಬಂದಂತಹ ಜನಾದೇಶಕ್ಕೆ ತಾವು ಯಾವ ರೀತಿಯಾದ ಸಂತೋಷವನ್ನು ವ್ಯಕ್ತಪಡಿಸ್ತೀರಂತ ಅವ್ರನ್ನೂ ಕೇಳೋಣ. ಸರ್, ಈಗಾಗಲೇ CP Yogeshwar ಅವರು ಚನ್ನಪಟ್ಟಣದಲ್ಲಿ ಭಾರಿ ದೊಡ್ಡ ಮಟ್ಟದ ಚುನಾವಣೆಯಲ್ಲಿ ಗೆದ್ದು ಇವತ್ತು ಬಹಳ ಸಂತೋಷದಲ್ಲಿರುವಂಥದ್ದು. ಶಿಗ್ಗಾಂವಿ ಆಗಿರ್ಬೋದು ಅಥವಾ ಸಂಡೂರು ಆಗಿರ್ಬೋದು, ಸೋತಂತಹ BJPಯ ಅಭ್ಯರ್ಥಿಗಳು ಹೇಳೋ ಪ್ರಕಾರ ಏನು 2000 ಅಂತ ಏನು ಕೊಡ್ತಾ ಇದ್ದೀರ ಮಹಿಳೆಯರಿಗೆ, ಅದನ್ನು ಚುನಾವಣೆಯ ಒಂದು 2 ದಿವಸ ಮುಂಚೆ ಹಣವನ್ನು ಹಾಕಿ ಮತದಾರನ ಕಾಂಗ್ರೆಸ್ ಪಕ್ಷ ತನ್ನತ್ತ ಸೆಳೆದು, ಅದಲ್ಲದೆ ಚುನಾವಣೆಗೆ ಮತಕ್ಕೆ ಸಪ್ರೇಟಾಗಿ ಹಣವನ್ನು ಕೊಟ್ಟು ಅವರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಹಣದಿಂದ ಗೆದ್ದಿರುವಂತಹ ಜಯ ಇದು ನ್ಯಾಯಯುತವಾದಂತಹ ಜಯ ಅಲ್ಲ ಅನ್ನೋ ಒಂದು ಮಾತುಗಳನ್ನು ಸಂಡೂರು ಹಾಗೂ ಶಿಗ್ಗಾವಿ ಕ್ಷೇತ್ರಗಳಲ್ಲಿ ಹೇಳ್ತಾ ಇರುವಂಥದ್ದು. ಈ ವಿಚಾರವಾಗಿ ಹೇಳಿದ್ರೆ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಇದು ಕಡಾಖಂಡದ ನಾವು ತಳ್ಳಾಕ್ತೀವಿ. ಯಾಕೆಂದರೆ ಸರ್ಕಾರ ಬಂದು ಒಂದು ತಿಂಗಳಲ್ಲೇ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ, DK Shivakumar ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವತ್ತು ಸಹ ಅದನ್ನು ಅವತ್ತೇ ಡಿಕ್ಲೇರ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಈ 5 ಗ್ಯಾರಂಟಿಗಳನ್ನು. ಇದನ್ನು ಮನ್ಗಣ್ಬೇಕು BJPಯವರು. ಯಾಕೆಂತಂದರೆ ಕಾಂಗ್ರೆಸ್ ಸರ್ಕಾರ ಬಡವರ ಸರ್ಕಾರ, ಹಿಂದುಳಿದ ವರ್ಗದವರ ಸರ್ಕಾರ, ಮೇಲೆ ವರ್ಗದಲ್ಲಿರ್ತಕ್ಕಂಥವ್ರನ್ನ ಸಣ್ಣದವ್ರು ತಂದಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇದಕ್ಕೆ BJP ನಾವು ಅಪ್ರಿಷಿಯೇಟ್ ಮಾಡಬೇಕು, ಕಾಂಗ್ರೆಸ್ನವರು ನಾವು ಅಪ್ರಿಷಿಯೇಟ್ ಮಾಡಬೇಕು, ದಳದವರು ಸಹ ನಾವು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಇದನ್ನು ನಾವು ಪಕ್ಷಾತೀತವಾಗಿ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಈಗ ನಾವು ಚನ್ನಪಟ್ಟಣ ಇದರಲ್ಲಿ ನಾವು ಒಂದು ವಾರಾನ್ಗಟ್ಟಲೆ ನಾವು ಹೋಗಿ ನಮ್ಮ ಶ್ರೀನಿವಾಸ್ ಸಾಹೇಬ್ರ MLA ಸಾಹೇಬ್ರ ನೇತೃತ್ವದಲ್ಲಿ ನಾವು ಒಂದು ವಾರ 10 ದಿವಸ ನಾವು ಅಲ್ಲಿ ಕಾಲ ಮಾಡಿದ್ವಿ. ನಾವು ಅಲ್ಲಿನ ಹೊಂಗನೂರು ಮತ್ತು ಒಡಕೆ ಹೊಸಳಿಯಲ್ಲಿ ನಾವು ನೇತೃತ್ವ ವಹಿಸಿದಾಗ ಸಹ ನಮ್ಮ ಕಾರ್ಯಕರ್ತರ ವೈಖರಿ ನೋಡಿ ಮತ್ತು ಸರ್ಕಾರದ ವೈಖರಿ ನೋಡಿ, ಕೆಲಸ ಕಾರ್ಯಗಳ ನೋಡಿ, ದಳದಲ್ಲಿರ್ತಕ್ಕಂಥವ್ರು ಸಹ, ಬಿಜೆಪಿಲಿರ್ತಕ್ಕಂಥವ್ರು ಸಹ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರ್ಪಡೆ ಆಗಿದ್ದಾರೆ. ನಾವು ಆ ಒಂದು ವಾರದ ಸುತ್ತು ನಾವು ನೋಡಿದಾಗ ಅಭಿವೃದ್ಧಿಗಳ ಕೆಲಸದಲ್ಲಿ ಮಾಡಿರ್ತಕ್ಕಂಥ ಭಗೀರಥ ಆಗಿರ್ತಕ್ಕಂಥ ನಮ್ಮ ಯೋಗೇಶ್ವರ್ ಅವರು ಮತ್ತು ಅದೇ ಕ್ಷೇತ್ರದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸುರೇಶ್ ಅವರು ಮಾಡಿರ್ತಕ್ಕಂಥ ಕಾರ್ಯವೈಖರಿಗೆ ಜನ ಮೆಚ್ಚಿ ಇವತ್ತು ಓಟ್ ಕೊಟ್ಟವ್ರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ಗ್ಯಾರಂಟಿಗಳನ್ನು ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಮೆಚ್ಚಿ ಮಾಡಿರ್ತಕ್ಕಂಥ ಓಟ್ ಇದು. ನಾವೆಲ್ಲರೂ ಸಹ ನಮ್ಮ ಬೆಂತಟ್ಕೊಳ್ತೀವಿ. ಈ ರಾಜ್ಯದ ಒಂದು ಮಾಡಿರ್ತಕ್ಕಂಥ ಒಳ್ಳೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಏನು ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಿದೆ. ಆ ಸಂತಸದಲ್ಲಿ ಆಡಿದಂತಹ ಮಾತುಗಳನ್ನ ಈಗಾಗಲೇ ತಾವು ಕೇಳಿಸ್ಕೊಂಡಿದ್ದೀರಾ. ಬಿಜೆಪಿಯವರು ಏನು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಒಂದು ಆರೋಪಗಳನ್ನು ಮಾಡಿದ್ರು, ಅವೆಲ್ಲವನ್ನು ಸಹ ಕಾಂಗ್ರೆಸ್ ಪಕ್ಷದವರು ತಳ್ಳಿ ಹಾಕಿದ್ದಾರೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತಮ ಆಡಳಿತವನ್ನು ಕೊಡ್ತಾ ಇದೆ. ಬಿಜೆಪಿಗರು ಸುಖ ಸುಮ್ಮನೆ ಏನೇನೋ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದು ಜನಾದೇಶ, ಜನಾದೇಶಕ್ಕೂ ಎಲ್ಲರೂ ತಲೆಬಾಗಲೇಬೇಕು. ಮೂರು ಕ್ಷೇತ್ರಗಳಲ್ಲಿ ಇವತ್ತು ಕಾಂಗ್ರೆಸ್ ಬಹುದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸಿರುವಂಥದ್ದು. ಈ ಒಂದು ಗೆಲುವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದಿನ ಮಹಾರಾಷ್ಟ್ರ ಆಗಿರ್ಬೋದು ಅಥವಾ ಜಾರ್ಖಂಡ್ ಆಗಿರ್ಬೋದು, ಅಲ್ಲೂ ಸಹ ಚುನಾವಣೆಯ ಮತ ಎಣಿಕೆ ಈಗಾಗಲೇ ಪ್ರಾರಂಭ ಆಗಿರುವಂಥದ್ದು. ಯಾವ ಸರ್ಕಾರ ಅಲ್ಲಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಗೊತ್ತಾಗುತ್ತೆ. ಇಂಥ ಹತ್ತು ಹಲವಾರು ಸುದ್ದಿಗಳನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, Nelamangala.